ಸೌತೆಕಾಯಿ ಸುಬ್ಬಿ ಹಾಯ್. ಬಾಸ್ ಸೆಟ್ಲ್ ಆಗ್ಬಿಟ್ಟ ಇರೋದು ದೊಡ್ಡಮ್ಮನ ಹತ್ರ. ಅಪ್ಪ, ಹೆಂಗ ಅನ್ಸ್ತಾ ಇದೆ?
ಸಕ್ಕದಾಗಿ ಅನ್ನಿಸ್ತಾ ಇದೆ. ಹೆಂಗೋ ಗಾಡ್ ಗ್ರೇಸ್ ಎಲ್ಲ ಚೆನ್ನಾಗಿ ಆಗ್ತಿದೆ.
ಹೌದಾ? ಎಲ್ಲ ಹಂಗೆ ಮುಖ ತೋರಿಸಿ ಸ್ವಲ್ಪ ಇಲ್ಲಿ. ರುಚಿತ್, ನಮಸ್ಕಾರ ಮಾಡು.
ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನನ್ನ ಹಿಂದಿನ ವೀಡಿಯೋಲಿ ನೀವು ನೋಡಿದ ಹಾಗೆ ಮುನೇಶ್ವರ ಸ್ವಾಮಿಗೆ ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ಸ್ನು ನಾನು ಹಿಂದಿನ ವ್ಲಾಗ್ಸಲ್ಲಿ ತೋರಿಸಿದ್ದೀನಿ. ಸೊ ಈಗ ನಾವು ಸ್ವಾಮಿ ಪೂಜೆಗೆ ಅಂತ ಹೇಳಿ ಮನೇಲೆಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಬೆಳಗ್ಗೆನೇ ಎದ್ದು ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ವಿ. ಆ್ಯಂಡ್ ನಮ್ಮ ಮನೆಗೆ ಹೊಸದಾಗಿ ಟೆನೆಂಟ್ ಬಂದಿದ್ದಾರೆ, ಅವ್ರಿಗೆ ಹೆಲ್ಪ್ ಕೇಳಿದ್ವಿ, ನಿಮ್ಮ ಟೆಂಪೋಲಿ ಅಲ್ಲಿವರೆಗೂ ತಂದು ಕೊಡ್ತೀರಾ ಅಂತ. ಸೊ ಅವ್ರ ಪಾಪ ಕೇಳಿದ ತಕ್ಷಣವೇ ಓ ಆಯಿತು ಬನ್ನಿ ಅಂತ ಹೇಳಿ ಕ ಒಪ್ಕೊಂಡ್ರು. ಆ್ಯಂಡ್ ಅವರ ಆಟೋಲಿ ಇದನ್ನೆಲ್ಲ ಹಾಕ್ಬಿಟ್ಟು ಐಟಮ್ಸ್ ಎಲ್ಲ ನಾವು ಹಿಂದೆ ಕಾರಲ್ಲಿ ಹೋದ್ವಿ. ಯಾಕಂದರೆ ನಮ್ಮ ಕಾರಲ್ಲಿ ಅಷ್ಟು ಜಾಗ ಇರಲಿಲ್ಲ ಎಲ್ಲ ಐಟಮು ತುಂಬೋಕ್ಕೆ, ಪಾತ್ರೆ ಎಲ್ಲ ಜಾಸ್ತಿ ಇತ್ತು. ಸೊ ಹಾಗಾಗಿ ಅವರ ಟೆಂಪೋಲಿ ಹಾಕ್ಕೊಂಡು ಅವ್ರ ಮುಂದೆ ಕಳಿಸ್ಬಿಟ್ಟು ನಾವು ಹಿಂದೆ ಹೊರಟ್ವಿ. ಆ್ಯಂಡ್ ನಮ್ಮ ಸೈಟ್ ಇರೋದು ಬಂದು ತಾವರೆಕೆರೆ. ನಮ್ಮ ಮನೆಯಿಂದ ಅಲ್ಲಿಗೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಹೋಗೋದಕ್ಕೆ. ಆ್ಯಂಡ್ ಟ್ರಾಫಿಕ್ ಇಲ್ಲ ಅಂದರೆ ಇನ್ನೂ ಬೇಗನೆ ಹೋಗ್ಬೋದು. ನಮಗಿಂತ ಮುಂಚೆ ಭಟ್ರು ಬಂದು ವೆಯ್ಟ್ ಮಾಡ್ತಾಯಿದ್ರು, because ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಅದಕ್ಕೆ ಅವರು ಮುಂಚೆನೇ ಬಂದುಬಿಟ್ಟಿದ್ರು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಟೆಂಟ್ ಹೌಸ್ ಅವ್ರಿಗೆ ಕಾಲ್ ಮಾಡಿದರು. ಆಮೇಲೆ ಅವರು ಬಂದು ಪೆಂಡಲೆಲ್ಲ ಹಾಕ್ಕೊಟ್ರು. ಅವರು ಶಾಪ್ ಓಪನ್ ಮಾಡಿದ್ದೆ ಲೇಟ್ ಅಲ್ವಾ, ಸೊ ಹಾಗಾಗಿ ಅವರು ಬಂದು ಓಪನ್ ಮಾಡಿ ತಂದು ಹಾಕ್ಕೊಡೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಅಷ್ಟರಲ್ಲಿ ಎಲ್ಲನೂ ಅಲ್ಲಿಗೆ ಶಿಫ್ಟ್ ಮಾಡಿ, ಸೊ ನಾನು ದೇವ್ರ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ನಾನೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಯಾಕಂದರೆ ಎಲ್ಲ ನೀಟಾಗಿ ಪೂಜೆಗೆ ರೆಡಿ ಮಾಡಿಕೊಟ್ರೆ ನನ್ನ ಹಸ್ಬೆಂಡ್ಗೆ ಈಸಿ ಆಗುತ್ತೆ ಪೂಜೆ ಮಾಡೋದಕ್ಕೆ. ಯಾಕಂದರೆ ನಾವು ಇನ್ನೂ ನನ್ನ ಹಸ್ಬೆಂಡ್ ಹೋಗಿ ನಾನ್ ವೆಜ್ ಎಲ್ಲ ತರಬೇಕಿತ್ತು. ಸೊ ಫಸ್ಟು ನಾವು ಕೋಳಿನ ತೊಗೊಬಂದು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಅದನ್ನು ಕುಯ್ದು ಅದಾದಮೇಲೆ ತಿರ್ಗಾ ಕ್ಲೀನಿಂಗ್ ಮಾಡಿಸ್ಕೊಂಡು ಬಂದು ಕುಕ್ ಮಾಡಬೇಕಿತ್ತು. ಸೊ ಆಮೇಲೆ ಮಟನ್ನು ಕೂಡ ಅಷ್ಟೇ, ಟೆನ್ ಓ ಕ್ಲಾಕಿಗೆ ಶಾಪ್ ಓಪನ್ ಆಗುತ್ತಲ್ಲೆಲ್ಲ. ಸೊ ಹೋಗಿ ತರೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಆ್ಯಂಡ್ ನನ್ನ ಹಸ್ಬೆಂಡ್ ಇದನ್ನೆಲ್ಲ ಓಡಾಡ್ಕೊಂಡು ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೆ.
ತಲೆ ಬಚ್ಕೊಂತವನೆ. ಏಯ್ ಏ ರುಚಿತ್, ಏನ್ ಮಾಡ್ತಾ ಇದೀಯಾ? ತಲೆ ಬಚ್ಕೊಂತ ಇದೀಯಾ?
ಓ ಪಾಪ, ಬಂದವರು ನೋಡ್ಬಿಡ್ತಾರೆ. ತಲೆ ಬಾಚಿಲ್ಲ ಅಂದರೆ ಬಾಚ್ಕೊಂತಾರದ್ ನೋಡು, ಬ್ಯಾಗಲ್ಲಿ ಎತ್ಕೊಂಡು. ಏ ಇದಲ್ಲೇ ಇಲ್ಲೋಡ ಇಲ್ಲಿ.
ಸೊ ಇದೇ ಜಾಗದಲ್ಲೇ ಮುನೇಶ್ವರ ಸ್ವಾಮಿ ನೆಲ್ಕೊಂಡಿರೋದು. ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಹಳೇದು ದೇವಸ್ಥಾನ ಅಂತ ಹೇಳಿ. ಇದನ್ನು ನನ್ನ ಗಂಡನ ಮುತ್ತಜ್ಜಿ ಮುತ್ತಾತ ಹಾಕಿರೋದು, ಗುಡಿ ಕಟ್ಟಿ ದೇವ್ರನ್ನ ಸ್ಥಾಪನೆ ಮಾಡಿರೋದು ನೋಡಿ. ಅದು ಕಲ್ಲುಗಳು ಅದು ನೋಡಿದ್ರೇ ಒಂಥರ ಪಾಸಿಟಿವ್ ಎನರ್ಜಿ ಬಂದ್ಬಿಡತ್ತೆ. ಇದನ್ನು ನನ್ನ ಹಸ್ಬೆಂಡ್ ಮತ್ತು ಅವರಪ್ಪ, ಅಂದರೆ ನಮ್ಮ ಮಾವ, ನಮ್ಮ ಮಾವ ಅವರ ಅಪ್ಪ ಅಮ್ಮ, ಅವ್ರ ಅಪ್ಪ ಅಮ್ಮ, ಸೊ ಮುತ್ತಾತ ಮುತ್ತಜ್ಜಿ ಕಾಲದಿಂದನೂ ಇದನ್ನು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವಾಗ ಇದು ನಮ್ಮ ಜವಾಬ್ದಾರಿ ಮುಂದುವರಿಸ್ಕೊಂಡು ಹೋಗಬೇಕಾಗಿರೋದು. ಆ್ಯಂಡ್ ನನ್ನ ಮಗನಿಗೂ ಕೂಡ ಫ್ಯೂಚರಲ್ಲಿ ಹೇಳ್ಕೊಡ್ತೀವಿ ಹೇಗೆ ಮಾಡಬೇಕು, ಹೇಗೆ ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳಿ. ನನಗಂತೂ ತುಂಬಾ ಖುಷಿ ಇದೆ ಇಲ್ಲಿ ಬಂದು ಇದನ್ನೆಲ್ಲ ಮಾಡೋದಕ್ಕೆ. ಸೊ ಇವಾಗ ಗುಡಿನೆಲ್ಲ ನೀಟಾಗಿ ತೊಳೆದು ಶುದ್ಧ ಮಾಡಿಕೊಂಡು ದೇವ್ರಿಗೆಲ್ಲ ರೆಡಿ ಮಾಡಿ ಅಲಂಕಾರ ಮಾಡಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನಿದ್ರು ನನ್ನ ಹಸ್ಬೆಂಡ್ ಬಂದು ಬರಬೇಕು, ಅವರು ಕೋಳಿ ತೊಗೊಬಂದು ಇದು ಮಾಡಬೇಕು. ಅಷ್ಟರಲ್ಲಿ ನಾನು ತಳಗೆ ರೆಡಿ ಮಾಡ್ಕೋತೀನಿ. ಹಾಗಂದರೆ ಮೊಸರನ್ನ ಮೊಸರನ್ನ ಇಡ್ತಾರೆ ಫಸ್ಟು ದೇವರಿಗೆ ನೈವೇದ್ಯಕ್ಕೆ. ಸೊ ಹಾಗಾಗಿ ಸ್ಟವ್ಗೆಲ್ಲ ಪೂಜೆ ಮಾಡಿ ಅನ್ನಕ್ಕೆ ಇಕ್ಕಿದ್ದೀನಿ. ಸೊ ಅನ್ನ ಆಗಿದ ತಕ್ಷಣವೇ ಮೊಸರನ್ನ ಕಲಸಿ ದೇವ್ರಿಗೆ ಇಡಬೇಕು ನೈವೇದ್ಯಕ್ಕೆ. ಆ್ಯಂಡ್ ಈ ಪೂಜೆನ ಬಂದು ಬರೀ ಸೊಸೆ ಮಗ ಈ ಥರ ಮಾಡಬೇಕು. ವಾರಸ್ದಾರರು ಯಾರು ಇರ್ತಾರೋ ಅವ್ರು ಮಾಡ್ಕೊಂಡು ಹೋಗೋದು ಮುನೇಶ್ವರ ಸ್ವಾಮಿನ. ಆ್ಯಂಡ್ ಇದಕ್ಕೆ ಯಾವುದೇ ಹೆಣ್ಮಕ್ಳು ಮಾಡೋಂಗಿಲ್ಲ, because ಹೇಳ್ತಾರಲ್ಲ ಕೊಟ್ಟೆಣ್ಣು ಕುಲಕ್ಕೆ ಹೊರಗೆ ಅಂತ, ಅವ್ರವ್ರವ್ರ ಗಂಡನ ಮನೇಲಿ ಮಾಡ್ಕೋತಾರೆ. ಸೊ ಹಾಗಾಗಿ ಇಲ್ಲಿ ಯಾವುದು ಹೆಣ್ಮಕ್ಳಿಗೆ ಮಾಡೋದಿರೋದಿಲ್ಲ. ಸೊ ಇದೆಲ್ಲ ಪೂರ್ತಿ ಪುರಕ ಪೂರ ಗಂಡು ಮಗ ಮಾಡಬೇಕಾಗಿರೋ ಪೂಜೆ ಇದು. ಆ್ಯಂಡ್ ಈ ಸೈಡಲ್ಲಿ ಮುಳ್ಕಟ್ಟಮ್ಮನ ಮಾಡಿದ್ದೀವಿ. ಇಲ್ಲಿ ದೇವ್ರ ರೂಪದಲ್ಲಿ ಒಂದು ಮೂರು ಕಲ್ಲಿಟ್ಟು ಅದಕ್ಕೆ ಪೂಜೆ ಮಾಡ್ತೀವಿ, ಮುಳ್ಕಟ್ಟಮ್ಮ ಅಂತ ಹೇಳಿ ಪೂಜೆ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಸುತ್ತ ಚಪ್ರ ಥರ ಹಾಕಿದ್ದೀವಿ, ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು ಇದೆಲ್ಲ ಯೂಸ್ ಮಾಡಿಕೊಂಡು. ಇದನ್ನು ಮನೆ ಸೊಸೆ ಮಾಡಬೇಕು, ಯಾಕಂದರೆ ಮಗನ ಮಗ ಬಂದು ಮುನೇಶ್ವರ ಮಾಡೋದು, ಸೊಸೆ ಬಂದು ಮುಳ್ಕಟ್ಟಮ್ಮ ಮಾಡೋದು. ಸೊ ಹಾಗಾಗಿ ಇಲ್ಲಿ ಯಾವುದೇ ಹೆಣ್ಮಕ್ಳಾಗಲಿ ಯಾರು ಬಂದು ಇದನ್ನೇನು ಮಾಡಬಾರ್ದು ಅಂತ ಹೇಳಿ ನನ್ನ ಹಸ್ಬೆಂಡ್ ಅವ್ರ ಅಜ್ಜಿ ಅಲ್ಲಿದ್ದರು. ಅವ್ರು ಹೇಳ್ತಾಯಿದ್ರು ಹೆಣ್ಮಕ್ಳು ಏನೂ ಮಾಡೋಂಗಿಲ್ಲ ಇದಕ್ಕೆ, ಬರೀ ಗಂಡು ಮಗನೇ ಮಾಡಬೇಕು, ಸೊಸೆನೇ ಮಾಡಬೇಕು, ಮುಳ್ಕಟ್ಟಮ್ಮನ ಸೊಸೆನೇ ಮಾಡಬೇಕು ಅಂತ. ಸೊ ಹಾಗಾಗಿ ಅಜ್ಜಿ ಹೇಗೆ ಹೇಳಿದ್ರು ಹಾಗೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಆ ಅಜ್ಜಿ ಕೂಡ ನಮ್ಮ ಫ್ಯಾಮಿಲಿಗೆ ಮಗಳಾಗಬೇಕು. ಸೊ ಹಾಗಾಗಿ ಮಗಳಿಗೆ ಮಾಡೋಂಗಿಲ್ಲ ಅಮ್ಮ, ಮಕ್ಳು ಹೆಣ್ಮಕ್ಳು ಮಾಡೋಂಗಿಲ್ಲ, ನಾನೇನು ಮಾಡೋದಿಲ್ಲ, ಇಲ್ಲಿ ಬಂದು ಎಲ್ಲ ನೀವೇ ಮಾಡ್ಕೊಂಡು ಹೋಗಬೇಕು, ಇದು ನಿಮ್ಮದು ಮನೆಗೆ, ನಿಮ್ಮ ಮನೆಗೆ ಸೇರಿದ್ದು ದೇವರು ಅಂತ ಎಲ್ಲ ಹೇಳ್ತಾಯಿದ್ರು.
ಆ್ಯಂಡ್ ಅದನ್ನು ಹೆಣ್ಮಕ್ಳು ಮಾಡಿದ್ರೂ ಕೂಡ ಅದು ಪೂಜೆ ಫಲಿಸಲ್ಲ ಅಂತ ಕೂಡ ಹೇಳ್ತಿದ್ರು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನೀವು ಒಪ್ಕೊತೀರಾ ಗೈಸ್ ಇದನ್ನು? ಓಕೆ ಬನ್ನಿ, ಇವಾಗ ನನ್ನ ಹಸ್ಬೆಂಡ್ ಕೋಳಿ ತಂದಿದ್ದಾರೆ. ಸೊ ಕೋಳಿನ ಕುಯ್ಬೇಕು, ದೇವ್ರಿಗೆ ಪೂಜೆ ಎಲ್ಲ ಮಾಡಿ ದೇವ್ರಿಗೆ ಅರ್ಪಿಸ್ಬಿಟ್ಟು ಇದನ್ನು ಕುಯ್ಬೇಕು. ನಾವು ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ವಿ ಅಂದರೆ ಒಂದು ಮರಿ ತಂದು ಕುಯ್ದುಬಿಡೋಣ ಸರಿ ಹೋಗುತ್ತೆ ಅಂತ. ಬಟ್ ಅದಾದಮೇಲೆ ಅಂದ್ಕೊಂಡ್ವಿ ಇಲ್ಲಿ ಅಷ್ಟೊಂದು ಫೆಸಿಲಿಟೀಸ್ ಇಲ್ಲ ಅದನ್ನು ತೊಗೊಂಬಂದು ಕುಯ್ದು ಕ್ಲೀನ್ ಮಾಡಿ ಕಟ್ ಮಾಡಿ ಹಾಕೋದಕ್ಕೆ. ಆ್ಯಂಡ್ ತುಂಬ ಓಡಾಡಬೇಕಾಗುತ್ತೆ ಅದಕ್ಕೆ. ಸೊ ನನ್ನ ಹಸ್ಬೆಂಡ್ ಒಬ್ಬರೇ ಇದನ್ನೆಲ್ಲ ನಿಂತ್ಕೊಂಡು ಮಾಡ್ತಾ ಇರೋದು. ಅವ್ರಿಗೆ ಸಪೋರ್ಟಿಂಗ್ ಆಗಿ ನಾನು ಅಮ್ಮ ಇಬ್ಬರೇ. ಅವರೊಬ್ಬರ ಕೈಲೇ ಅಷ್ಟೆಲ್ಲ ಆಗೋದಿಲ್ಲ. ಆ್ಯಂಡ್ ಮರಿ ಎಲ್ಲ ತಂದರೆ ಅದಕ್ಕೆ ಜೊತೆಗೆ ಯಾರಾದರೂ ಇರಬೇಕು ಹೆಲ್ಪ್ಗೆ. ನಾವು ಯಾಕೆ ಸುಮ್ಮನೆ ಅವ್ರು ಇವ್ರಿಗೆ ಸಲ ಹೊಡಿಯೋದು ಅಂತ ಹೇಳಿ ನಾವು ಅಷ್ಟೆಲ್ಲ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಫಸ್ಟ್ ಇಯರ್ ಅಲ್ವಾ ನಾವು ಇಷ್ಟು ನೀಟಾಗಿ ಮಾಡ್ತಾ ಇರೋದು ಮದುವೆ ಆದಮೇಲೆ. ಸೊ ಹಾಗಾಗಿ ಈ ಇಯರ್ ಸ್ವಲ್ಪ ಸಿಂಪಲಾಗಿ ಮಾಡಿಕೊಂಡು ನೆಕ್ಸ್ಟ್ ಇಯರಿಂದ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ಸೊ ಹಾಗಾಗಿ ಈ ಸಲ ಬರೀ ಕೋಳಿ ಕಟ್ ಮಾಡಿ ಒಂದು ಹತ್ತು ಕೆ ಜಿ ಮಟನ್ ತೊಗೊಂಡು ಬಂದಿದ್ದರು ನನ್ನ ಹಸ್ಬೆಂಡು. ಸೊ ಅದನ್ನೇ ಮಟನ್ ಸಾರು ಮಾಡಿಬಿಡೋಣ, ಕೋಳೀಲಿ ಮಿಕ್ಕಿದ್ದು ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು. ಮುನೇಶ್ವರಂಗೆ ನನ್ನ ಹಸ್ಬೆಂಡ್ ಕಟ್ ಮಾಡ್ತಾರೆ ಪೂಜೆ ಮಾಡಿ ಎಲ್ಲನೂ. ಇವಾಗ ಮುಲ್ಕಟ್ಟಮ್ಮಂಗೆ ನಾನು ಪೂಜೆ ಮಾಡಿ ಅರ್ಪಿಸ್ಬೇಕು ಕೋಳಿನ. ಸೊ ಹಾಗಾಗಿ ಇಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೀನಿ.
ನನಗಂತೂ ಕೋಳಿ ಮುಟ್ಟೋದಂದರೆ ಸಿಕ್ಕಾಪಟ್ಟೆ ಭಯ. ಆ್ಯಂಡ್ ಎಲ್ಲಿ ಕುಕ್ಬಿಡುತ್ತೋ ಅಂತ ಭಯಕ್ಕೆ ಹೆದ್ರುಕೊತಾ ಇದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ರೇಗಿಸ್ತಾ ಇದ್ದಾರೆ, ಏನಮ್ಮ ನೀನು ಕೈ ಕಾಲು ಹಿಡ್ಕೊಂಡಿರೋ ಕೋಳಿಗೂ ಹೆದ್ರುಕೋತೀಯ ಅಂತ ಹೇಳಿ.
ಅವಾಗಿನ ನೀರ್ ಜಾಸ್ತಿ ಇರ್ಲಿಲ್ವಲ್ಲ, ಅದಕ್ಕೆ ಬಂದಿಲ್ಲ. ಮಟನ್ ಇದು.
ಮಾಡುದಾ? ನಾನ್ ತಿರುಗಿಸ್ಬೇಕಾ?
ಇದನ್ನೇ ನಾನು ನೀವು ಕೇಳಿದ್ದು ಚಿಮಟ ಅಂತ. ಚಿಮಟ ಅಂದ್ರೆ ಇದಾ?
ಸೊ ಕುಕ್ಕಿಂಗ್ ಎಲ್ಲ ಆಗ್ತಾಯಿತ್ತು. ಆ್ಯಂಡ್ ರಿಲೇಟಿವ್ಸ್ ಅಷ್ಟೇ, ನಾವು ಕರೆದಿದ್ದವರೆಲ್ಲರೂ ಬಂದರು ಅಷ್ಟರಲ್ಲಿ ಪೂಜೆ ಟೈಮ್ಗೆ. ಆ್ಯಂಡ್ ಅಡುಗೆ ಕೂಡ ಎಲ್ಲ ರೆಡಿ ಆಗಿತ್ತು. ಸೊ ಇನ್ನೇನು ಪೂಜೆ ಒಂದು ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಅದಾದಮೇಲೆ ಪೂಜೆ ಮಾಡಿಬಿಟ್ಟು ಎಲ್ಲರಿಗೂ ಊಟ ಹಾಕಬೇಕಾಗಿತ್ತು. ಸೊ ಹಾಗಾಗಿ ಏನೇನು ಮಾಡಿದ್ದಾರೆ ಅಂತ ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಇದು ಬಂದು ನಾವು ಕೋಳಿ ಕುಯ್ದ್ವಲ್ಲ, ಆ ಕೋಳಿದು ಚಿಕನ್ ಚಾಪ್ಸ್ ಮಾಡಿರೋದು. ಆ್ಯಂಡ್ ಇಲ್ಲಿ ಚಿಕನ್ ಬಿರಿಯಾನಿ. ಆ್ಯಂಡ್ ಭಟ್ರಂತೂ ಎಷ್ಟು ಚೆನ್ನಾಗಿ ಮಾಡಿದರು ಚಿಕನ್ ಬಿರಿಯಾನಿ ಅಂದರೆ ಸಕ್ಕತ್ತಾಗಿತ್ತು, ಫಿಂಗರ್ ಲಿಕ್ಕಿಂಗ್ ಗುಡ್ಡಾಗಿತ್ತು. ನಾನಂತೂ ಸಖತ್ ಇಷ್ಟಪಟ್ಟೆ. ಒಂಥರ ಸಖತ್ತಾಗಿ ಮಾಡಿದರು. ಬ ಬಿರಿಯಾನಿ ಅಂತೂ ಸಕ್ಕತ್ತಾಗಿ ಬಂದಿತ್ತು, ತಿನ್ನೋದಕ್ಕೆ ಸಕ್ಕತ್ತಾಗಿತ್ತು. ಆ್ಯಂಡ್ ಎಲ್ಲರೂ ಕೂಡ ಹೇಳಿದ್ರು ಏ ಬಿರಿಯಾನಿ ಸಕ್ಕತ್ತಾಗಿತ್ತಂತ ಹೇಳಿ.
ಇದು ಸಬ್ಬಕ್ಕಿ ಪಾಯಸ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ರಸಮ್ ಮಾಡಿದರು, ರಾಯ್ತ ಇತ್ತು. ಆ್ಯಂಡ್ ಮಟನ್ ಸಾರು, ಮಟನ್ ಸಾರು is next level taste, ಸಖತ್ತಾಗಿ ಮಾಡಿದರು. ಆ್ಯಂಡ್ ಕಬಾಬ್ಗೆ ರೆಡಿ ಮಾಡಿದ್ದಾರೆ ಮ್ಯಾರಿನೇಟ್ ಮಾಡಿ.
ಮೊಟ್ಟೆ ಎಗ್ ವೈಟ್, ಎಗ್ ವೈಟ್.
ಈರುಳ್ಳಿ ಯಾಕೆ ಹಾಕಿದ್ರಿ ಮೊಟ್ಟೆಗೆ?
ಬೇಗ ಬೇಯ್ಕೊಳ್ಳಿ, ಫ್ಲೇವರ್ ಇರಲಿ ಅಂತ. ಈರುಳ್ಳಿ ಈರುಳ್ಳಿ ಬೇಗ ಬೇಯಲಿ.
ಸೌತೆಕಾಯಿ ಸುಬ್ಬಿ ಹಾಯ್. ಓಡ್ ಗುಂಡಣ್ಣ, ಯಾರದು? ಯಾರ ಜೊತೆ ಇದೀಯಾ ನೀನು? ಮತ್ ತಾಯಿ ಯಾರ ಹತ್ರನೂ ಹೋಗಿಲ್ಲ, ಫಸ್ಟ್ ಟೈಮ್ ನಿನ್ ಜೊತೆ ಬಂದಿರೋದು ರಮ್ಯಾ. ಏಯ್
ಅಲ್ಲಿ ನಿಮ್ಮ ಅಮ್ಮನ ಮಾತಾಡ್ಸು.
ಯಾರದು?
ಅವಾಗ್ಲೇ ನಗಾಡ್ತಿದ್ದೆ, ಬೇಡ ಬಾ ನಿಮ್ಮ ಅಮ್ಮನೇ ಬೇಡ ಬಾ.
ಮಗ ಒಂದ್ ಕವರ್ ತಂದಿದ್ನಲ್ಲ ದೊಡ್ಡದು, ಅದಲ್ಲಿ ಯಾಕವರು ಇಲ್ಲ ಅಳಲ್ಲ. ಇಲ್ಲ ಬಾಸ್ ಸೆಟ್ಲ್ ಆಗ್ಬಿಟ್ಟ ಇರೋದು ದೊಡ್ಡಮ್ಮನ ಹತ್ರ. ನನ್ ಮಗ ಯಾರ ಹತ್ರ ಹೋಗ್ದಿರೋನು ಅಲ್ಲಿ ಹೋಗ್ಬಿಟ್ಟು ನೋಡು. ಬಾರೆ ಮಗ್ಲೇ. ಏನಪ್ಪ ಹೆಂಗ ಅನ್ಸ್ತಾ ಇದೆ?
ಏನಮ್ಮ, ಸಕ್ಕದಾಗಿ ಅನ್ನಿಸ್ತಾ ಇದೆ. ಹೆಂಗೋ ಗಾಡ್ ಗ್ರೇಸ್ ಎಲ್ಲ ಚೆನ್ನಾಗಿ ಆಗ್ತಿದೆ, ಖುಷಿ.
ಹೌದಾ? ಕರಿಯೋಣ ಹೋಗಿದ್ದಿ.
ಫುಲ್ ಕಪ್ಪಾಗ್ಬಿಟ್ಟಿದೆ.
ಹ್ಮ್ ಎಲ್ಲ ಹಂಗೆ ಮುಖ ತೋರಿಸಿ ಸ್ವಲ್ಪ. ಇಲ್ಲಿ
ಹಾ, ನಾನು ಇದು ಮಾಡ್ತೀನಿ, ಬೇಡ.
ಇಲ್ಲೋಡು ಒಬ್ರು ಬಚಿಕತ್ತವ್ರೆ.
ಬೋರ್ಡ್ ಬೋಡ ಮಾಡ್ತೀನಿ, ಬೇಡ.
ಇವರು ನಮ್ಮ ಸಂಜು ಅಣ್ಣ, ನಮ್ಮ ಮಾವನ ಅಳಿಯ. ಆ್ಯಂಡ್ ಈ ಕಡೆ ವೈಟ್ ಶರ್ಟ್ ಬಂದು ನಮ್ಮ ಮಾವನ ಮಗ. ಇಬ್ಬರು ಸೇರಿ ಎಷ್ಟು ಕೆಲಸ ಮಾಡಿಕೊಟ್ರು ಅಂದರೆ ನನಗಂತೂ ತುಂಬ ಖುಷಿ ಆಯಿತು. ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದಿಲ್ಲ, ಆ ಥರ ಖುಷಿ ಆಯಿತು. ಆ್ಯಂಡ್ ನಮ್ಮ ಮಾವನ ಮಗಳು ಮತ್ತು ಅವ್ರ ಸೊಸೆ ಅವರಿಬ್ಬರು ಕೂಡ ಅಷ್ಟೇ, ಅವ್ರ ಸ್ವಂತ ಮನೇಲಿ ನಿಂತ್ಕೊಂಡು ಹೇಗೆ ಪೂಜೆ ಎಲ್ಲ ರೆಡಿ ಮಾಡಿಕೊಡ್ತಾರೋ ಆ ಥರ ನನಗೆ ಹೆಲ್ಪ್ ಮಾಡಿದ್ರು. ನನಗಂತೂ ತುಂಬ ಥ್ಯಾಂಕ್ಫುಲ್ ಅವ್ರಿಗೆ. ಆ್ಯಂಡ್ ಒಂದು ಸ್ವಲ್ಪನೂ ಏನು ಈಗೋ ಇಲ್ಲದೆ ನಾನು ಯಾಕೆ ಮಾಡಬೇಕು ಅನ್ನೋ ಜನಗಳ ಮಧ್ಯ ನಮ್ಮ ಮನೆ ಅಂತ ಅಂದ್ಕೊಂಡು ಅವ್ರು ಮಾಡಿದಂತೂ ನಂಗೆ ಸಖತ್ ಖುಷಿ ಆಯಿತು.
ಆ್ಯಂಡ್ ತುಂಬ ರಿಲೇಟಿವ್ಸ್ ಕೂಡ ಬಂದಿದ್ದರು. ನನ್ನ ಹಸ್ಬೆಂಡ್ ಕಡೆ ರಿಲೇಟಿವ್ಸ್, ನಮ್ಮ ಅಪ್ಪನ ಕಡೆ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ದರು. ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡ್ ಅವರ ಅತ್ತೆ, ಅವರ ಮಾಮ, ಆಮೇಲೆ ಅವರ ಅಜ್ಜಿ, ಅಜ್ಜಿ ಇನ್ the sense ಅವರ ಅಪ್ಪ, ಅವರ ಅತ್ತೆ ಅವರೆಲ್ಲ ಬಂದಿದ್ದರು. ಸೊ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಮನೆ ಕೆಳಗಡೆ ಮನೆ ನೇಬರ್ ಕೂಡ ಬಂದಿದ್ದರು. ಆ್ಯಂಡ್ ನಾವು ಯಾರೂ ಆಚೆಯವ್ರನ್ನ ಜಾಸ್ತಿ ಕರೆದಿರ್ಲಿಲ್ಲ, ಜಸ್ಟ್ ಫ್ಯಾಮಿಲಿ ಅಷ್ಟೇ ಮಾಡಿದ್ದು. ನನಗೆ ಐಡಿಯಾನೇ ಇರಲಿಲ್ಲ ಹೊರಗಿನವ್ರನ್ನೆಲ್ಲ ಕರಿಬೇಕು ಅಂತ ಹೇಳಿ. ಸೊ ಈ ವರ್ಷ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳ್ಳೋಣ ನಾವು ನಾವೇ ಅಂದ್ಕೊಂಡು ಸಿಂಪಲ್ಲಾಗಿ ಮಾಡಿದ್ದು. ಆ್ಯಂಡ್ ನಾನು ಕರೆದವ್ರು ಎಲ್ಲರೂ ಬಂದು ಅಟೆಂಡ್ ಮಾಡಿದ್ರು ಪೂಜೆನ. ಆ್ಯಂಡ್ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಊಟ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ಭಟ್ರು ಕೂಡ ಅಷ್ಟೇ ಅಡುಗೆ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲರೂ ಇಷ್ಟಪಟ್ಟರು, ಏ ಸಕ್ಕತ್ತಾಗಿದೆ ಅಂತ ಹೇಳಿ. ಯಾರ್ಯಾರೆಲ್ಲ ಬಂದರು ಪಾಪ ದೂರ ಇದ್ರೂ ಅವ್ರು ಟೈಮ್ ಮಾಡ್ಕೊಂಡು ಬಂದ್ರಲ್ಲ, ಸೊ ತುಂಬ ಥ್ಯಾಂಕ್ಫುಲ್ ಅವರೆಲ್ರಿಗೂ. ಸೊ ನನಗೂ ಒಂದು ಅಭಿಮಾನ ಅನ್ನೋದಿರುತ್ತೆ. ಸೊ ನನ್ನ ಫ್ಯಾಮಿಲಿ ನನಗೋಸ್ಕರ ಬಂದಿದ್ದಾರೆ, ಸೊ ನಾನು ಹೋಗಬೇಕು ಅಂತ ಹೇಳಿ. ಸೊ ತುಂಬ ಖುಷಿ ಆಯಿತು ಯಾರ್ಯಾರೆಲ್ಲ ಬಂದಿದ್ದರು. ಎಲ್ರದ್ದು ಊಟ ಆದಮೇಲೆ ನಾನು ಕೂಡ ಊಟ ಮಾಡಿದೆ. ಯಾಕಂದರೆ ನಾನು ಬೆಳಗ್ಗೆಯಿಂದ ಹಸ್ಕೊಂಡಿದ್ದೆ, ನೀರು ಕೂಡ ಸರಿಯಾಗಿ ಕುಡ್ದಿರಲಿಲ್ಲ. ನೈವೇದ್ಯಕ್ಕೆ ಇಟ್ಬಿಟ್ಟು ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಊಟ ಮಾಡೋಣ ಅಂತ ಹೇಳಿ. ಸೊ ಇಲ್ಲಿ ನಮ್ಮ ಅಪ್ಪನ ತಂಗಿ ಮಕ್ಕಳು, ನಮ್ಮ ಮಾವಂದಿರು ಅವರೆಲ್ಲರೂ ಬಂದಿದ್ದರು. ಆ್ಯಂಡ್ ಅವ್ರಿಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಬಂದರು. ಬಂದು ಅವರು ಕೂಡ ಊಟ ಮಾಡಿಕೊಂಡು ಹೊರಟರು. ಅವ್ರು ಹೋದ್ಮೇಲೆ ಇವಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋದೆ ಮನೆಗೆ. ಎಲ್ಲ ಅನ್ಪ್ಯಾಕ್ ಮಾಡಿ ಇವಾಗ ಹೊರಡೋ ಟೈಮ್. ಆ್ಯಂಡ್ ನಾವು ಜೆ ಸಿ ಬಿ ಕ್ಲೀನ್ ಮಾಡಿಸ್ಬೇಕಾದ್ರೆ ಹೇಳಿದ್ವಿ, ಅಯ್ಯೋ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿದ್ದೀವಲ್ಲ ಸ್ವಾಮಿ ಹೆಂಗೆ ಬರ್ತಾರೆ ಅಂತ ಹೇಳಿ. ಆ್ಯಂಡ್ ನಾವು ಹಂಗೆ ಹೇಳಿ ಹೋಗಿ ನೆಕ್ಸ್ಟ್ ಡೇ ಹೋಗೋಷ್ಟರಲ್ಲಿ ಸ್ವಾಮಿ ಬಂದು ಇಲ್ಲಿ ಪೊರೆ ಬಿಟ್ಬಿಟ್ಟು ಹೋಗಿದ್ರು. ಆ್ಯಂಡ್ ಇದಂತೂ ಮೈ ಜುಮ್ ಅನ್ನುತ್ತೆ ನೋಡೋದಕ್ಕೆ. ಆ್ಯಂಡ್ ಅದನ್ನು ವೀಡಿಯೋ ಕೂಡ ಮಾಡಿದ್ದಾರೆ ನನ್ನ ಹಸ್ಬೆಂಡ್, ಅದನ್ನು ಕೂಡ ಹಾಕ್ತೀನಿ ನೋಡಿ. ಅರೌಂಡ್ ಒಂದು ಎಂಟು ಎಂಟೊಂಬತ್ತು ಅಡಿ ಇದೆ ಇದು ಪೊರೆ. ಅಷ್ಟು ಉದ್ದ ಇದ್ದಾನೆ ಸ್ವಾಮಿ ನೋಡೋದಕ್ಕೆ ಅಂತ ಗೊತ್ತಾಯಿತು. ನಾವು ಎಲ್ಲಪ್ಪ ನಾವು ಇದೆಲ್ಲ ಕ್ಲೀನ್ ಮಾಡಿಸಿದ್ದೀವಿ ಸ್ವಾಮಿಗೆ ಇರೋದಕ್ಕೆ ಹೆಂಗೆ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ನಾನು ಇಲ್ಲೇ ಇದ್ದೀನಿ ಅಂತ ಸೂಕ್ಷ್ಮ ಕೊಟ್ಟೋಗಿದ್ದಾರೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಇಲ್ಲಿ ಏನೇ ಬಂದು ಹರಸ್ಕೊಂಡು ಹೋದ್ರೂ ನನಗದು ಕೈಗೂಡುತ್ತೆ. ಆ್ಯಂಡ್ ಏನೇ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೂ ಇಲ್ಲಿ ಬಂದು ನಾನು ಬೇಡ್ಕೊಂಡು ಹೋದರೆ ಅದು ಆಗುತ್ತೆ. ಸೊ ನಾನು ನಂಬಿರೋ ದೇವರಿದು. ನಮ್ಮ ಮನೇಲಿ ಮುನೇಶ್ವರ ಸ್ವಾಮಿ ಪೂಜೆ ಹೀಗೆ ಮಾಡಿದ್ವಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thanks for watching. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.